ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಹಾಸನದ ಸಂಸದ ಪ್ರಜ್ವಲ್ ವಿರುದ್ಧ ಪೋಸ್ಟರ್ ಅಭಿಯಾನವನ್ನ ಮಾಡಲಾಗ್ತದೆ. ವಾಂಟೆಡ್ ಪ್ರಜ್ವಲ್ ಅಂತ ಪೋಸ್ಟರ್ ಅನ್ನ ಅಂಟಿಸಿ ವ್ಯಂಗ್ಯ ಮಾಡಲಾಗಿದೆ. ಪ್ರಜ್ವಲ್ ಹುಡುಕಿ ಕೊಟ್ಟಂತವರಿಗೆ 1 ಲಕ್ಷ ಬಹುಮಾನದ ಪೋಸ್ಟರ್ ಅನ್ನ ಅಂಟಿಸಲಾಗಿದೆ. ಈ ಮುಖಾಂತರ ಒಂದು ವ್ಯಂಗ್ಯವನ್ನ ಮಾಡಲಾಗ್ತಾ ಇರುವಂಥದ್ದು. ಅಂದ್ರೆ ನಾಪತ್ತೆಯಾಗಿ ಎಸ್ಕೇಪ್ ಆಗಿದ್ದಾನಲ್ಲ prajwal revanna, ಆ ಕಾರಣಕ್ಕೋಸ್ಕರ ಶಿವಾನಂದ ಸರ್ಕಲ್ ಬಳಿ ಪೋಸ್ಟರ್ ಅನ್ನ ಅಂಟಿಸಿರುವಂಥದ್ದು ನಾಗೇಶ್. ಪೋಸ್ಟರ್ ಅಂಟಿಸಿದವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಜನತಾ ಪಕ್ಷ ಕರ್ನಾಟಕ ಕಾರ್ಯಕರ್ತರಿಂದ ಪೋಸ್ಟರ್ ಅನ್ನ ಅಂಟಿಸಲಾಗಿದೆ. ಅಂಡರ್ ಪಾಸ್ ಬಳಿ ಅಂಟಿಸಿರುವಂತಹ ಪೋಸ್ಟರ್ಗಳನ್ನ ತೆರವು ಮಾಡಲಾಗಿದೆ. ಎಲ್ಲ ಪೋಸ್ಟರ್ ತೆರವು ಮಾಡಿದಂತ ಹೈಗ್ರೌಂಡ್ಸ್ ಪೊಲೀಸರು ಜನತಾ ಪಕ್ಷ ನಾಗೇಶ್ನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಹುಡುಕಿ ಕೊಟ್ಟಂತವರಿಗೆ 1 ಲಕ್ಷ ಬಹುಮಾನ ಅಂತ ಪ್ರಜ್ವಲ್ ರೇವಣ್ಣನನ್ನ.
ರಾಜ್ಯ ಸರ್ಕಾರ ಅವರನ್ನ ರಾಜ್ಯ ಸರ್ಕಾರ ಅವರನ್ನ
ಇನ್ನು ಸ್ಥಳದಿಂದ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ವಿರುದ್ಧ ಒಂದು ಪೋಸ್ಟರ್ ಅಭಿಯಾನ ಶುರುವಾಗಿರುವಂತದ್ದು. ಏನು ಪ್ರಜ್ವಲ್ ರೇವಣ್ಣನನ್ನು ಪತ್ತೆ ಮಾಡಿಕೊಡ್ಬೇಕು ಅಂತೇಳಿ ಜನತಾ ಪಕ್ಷದಿಂದ ಒಂದು ಪೋಸ್ಟರ್ ಅನ್ನು ಅಂಟಿಸಿದ್ದಾರೆ. ಈಗ ಶಿವಾನಂದ ಸರ್ಕಲ್ ನ ಒಂದು ಅಂಡರ್ ಪಾಸ್ ಬಳಿ ಒಂದು ಪೋಸ್ಟರ್ ಅಂಟಿಸಿದ್ದು, ಈಗ ಪೊಲೀಸರು ಆ ಒಂದು ಪೋಸ್ಟರ್ ಅನ್ನ ತೆರವು ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಾವು ನೋಡಬಹುದು ಈ ಒಂದು ಪೋಸ್ಟರ್ ಇದೆ, ಮತ್ತೆ ಅದ್ರ ಮೇಲೆ 1 ಲಕ್ಷ ರೂಪಾಯಿಯನ್ನ ಬಹುಮಾನ ಕೂಡ ಘೋಷಣೆ ಮಾಡಿ ಅವರನ್ನ ಪತ್ತೆ ಮಾಡಿಕೊಡ್ಬೇಕು ಅಂತೇಳಿ ಒಂದು ಪೋಸ್ಟರ್ ಅನ್ನ ಅಂಟಿಸಿರೋದನ್ನ ನಾವು ಕಾಣಬಹುದು. ಈಗಾಗಲೇ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ಕೊಟ್ಟು ಪೋಸ್ಟರ್ ಅಂಟಿಸ್ತಿದ್ದವರನ್ನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಮತ್ತೆ ಆ ಒಂದು ಪೋಸ್ಟರ್ಗಳನ್ನ ಕಿತ್ಕೊಳ್ಳುವಂತ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದು, ಕೆಲವು ಕಡೆ ಅಂಟಿಸಿದಂತ ಪೋಸ್ಟರ್ಗಳನ್ನ ಈಗ ಪೊಲೀಸರು ತಮ್ಮ ಸುಪರ್ದಿಗೆ ಪಡ್ಕೊಂಡು ಈಗ ಅವುಗಳನ್ನ ಕಿತ್ಕೊಂಡು ಹೋಗ್ತಿರುವಂತದ್ದನ್ನು ನಾವು ನೋಡಬಹುದು. ಮತ್ತೆ ಈಗಾಗಲೇ ಪೊಲೀಸರು ಕೂಡ ಶಿವಾನಂದ ಸರ್ಕಲ್ ಬಳಿ ಆಗಮಿಸಿದ್ದು, ಈ ಒಂದು ಪೋಸ್ಟರ್ ಅಂಟಿಸಿದ್ದ ಕಾರ್ಯಕರ್ತರನ್ನ ಈಗ ವಶಕ್ಕೆ ಪಡ್ಕೊಂಡು ತೆರಳ್ತಾ ಇದ್ದಾರೆ. ಏನು ಈ ಒಂದು ಪ್ರಕರಣ ದಾಖಲಾದ ಬಳಿಕ prajwal revanna ಅವರು ನಾಪತ್ತೆ ಆಗಿದ್ದಾರೆ, ಮತ್ತೆ ಪೊಲೀಸರು ಕೂಡ ಅವರನ್ನ ಪತ್ತೆ ಮಾಡ್ತಾ ಇಲ್ಲ ಅಂತೇಳಿ ಒಂದು ಆರೋಪವನ್ನು ಮಾಡಿ ಈ ಒಂದು ಪೋಸ್ಟರ್ ಅಭಿಯಾನವನ್ನ ಜನತಾ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇರೋದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಮುನಿರಾಜು, News18 Bengaluru.
ಇನ್ನು ಪ್ರಜ್ವಲ್ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ HDK ರಾಜ್ಯಪಾಲರನ್ನ ಭೇಟಿಯಾದ ಬಗ್ಗೆ ಸಚಿವ MB Patil ಮಾತನಾಡಿದ್ದಾರೆ. ಯಾಕೆ ಸಿಬಿಐ ಕೊಡಬೇಕು, ಕೇಸ್ಗೆ ಕ್ಲೀನ್ ಚಿಟ್ ಕೊಡೋಕ, ವಾಷಿಂಗ್ ಮೆಷಿನ್ಗೆ ಹಾಕೋಕ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. SIT ತನಿಖೆಯೇ ಸಾಕು ಅಂತ ಸಮರ್ಥಿಸಿಕೊಂಡಿದ್ದಾರೆ.
ನೋಡಿ, ಈಗ SIT ರಚನೆ ಆಗಿದೆ. ಇದೆಲ್ಲವೂ ಕೂಡ SIT ಮುಂದೆ ವಿಚಾರಣೆಗೆ ಒಳಪಡ್ತದೆ. ಯಾರೇ ಇರಲಿ, ಎಷ್ಟೇ ದೊಡ್ಡವರು ಇರಲಿ, ಏನೇ ಇರಲಿ, ಎಲ್ಲ ಆಯಾಮಗಳಲ್ಲಿ ಇವತ್ತು ತನಿಖೆ ಆಗ್ತದೆ. SIT ಮೇಲೆ ವಿಶ್ವಾಸ ಇಡಬೇಕಷ್ಟೇ. ಅವರು ತಮ್ಮ ಕೆಲಸವನ್ನು ಮಾಡ್ತಾರೆ, ಕಾನೂನು ತನ್ನ ಕ್ರಮ ಕೈಗೊಳ್ತದೆ. ಮತ್ತು ಇದರ ಅರ್ಥ ಏನಂದ್ರೆ CBI ವಹಿಸಿ ಕ್ಲೀನ್ ಚಿಟ್ ಕೊಡಕ, BJP washing ಮಷೀನಲ್ಲಿ ಹಾಕಿ ತೆಗಿಲಕ್ಕ? ರಾಜ್ಯದ ಅಧಿಕಾರಿಗಳು ಕೆಪಬಲ್ ಇದ್ದಾರೆ. ಹಿಂದೆ CBI ಅಂದರೆ ಇದೇ BJPಯವರು CBI ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ ಅಂತ ಗೊತ್ತಿದೆ ನಮಗೆ. ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತಿದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.